Hi friends, welcome back to my channel. ಎಲ್ಲಾರು ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತೇನಪ್ಪಾ ಅಂದ್ರೆ ಬೆಳೆ ಇವತ್ತು ಸೀಗೆ ಹುಣ್ಣಿಮೆ, ಹಾಗಾಗಿ ಬೆಳಗ್ಗೆಯಿಂದ ಸಾಯಂಕಾಲ ಏನೇನೆಲ್ಲ ಕೆಲಸ ಮಾಡ್ತೀನಿ ಅಂತ dailyvlog ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ. ಹಾಗಾಗಿ ಇವಾಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ಸೊ ಹಾಗಾಗಿ ಬನ್ನಿ, ಈಗ ನಾವು ಹ್ಮ್ ಏನೊಂದ್ ಕೆಲ್ಸ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಅದಕ್ಕಿಂತ ಮುಂಚೆ ನಾನು ಇವತ್ತು ಬಟ್ಟೆ ವಾಶ್ ಮಾಡ್ಲಿಕ್ಕೆ ಕಲೆ ಹತ್ರ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಅಲ್ಲಿ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಬೆಳಗ್ಗೆನೆ ಈ ಕಡೆ ನನ್ ಮಗನಿಗೆ ಕಿಚಡಿ ಮಾಡ್ಲಿಕ್ಕೆ ಇಟ್ಬಿಟ್ಟಿದೀನಿ. ಸೊ ಈ ಕಡೆ ಸಾಂಬಾರ್ ಮಾಡ್ಲಿಕ್ಕೆ ಇಟ್ಬಿಟ್ಟಿದೀನಿ. ಸೊ ಇವಾಗ ನೋಡಿ, ಇನ್ನು ಪೂಜೆ ಆಗಿಲ್ಲ. ಸೊ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಬೇಕು ಅಂತ ನಮ್ಮ ಮನೆಯವರು ಹೂ ಹರ್ಕೊಂಬರಕ್ ಹೋಗಿದ್ದಾರೆ. ಸೊ ನಿನ್ನೆ ರಿಲಯನ್ಸ್ ಮಾರ್ಟಿಗೆ ಹೋಗಿದ್ವಿ. ಸೊ ಮಿಕ್ಸ್ ಡ್ರೈ ಫ್ರೂಟ್ಸ್ ನ ನಾನು ತಗೊಂಡ್ ಬಂದಿದ್ದೀನಿ. ಡೈಲಿ ಬೆಳಗ್ಗೆ ಒಂದ್ ಎರಡು ತಿನ್ಬೇಕು ಅಂತ. ಸೊ ಬನ್ನಿ, ಇದನ್ನ ಕಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇದನ್ನ ಕಟ್ ಮಾಡೋಣ. ಸೊ ಕಾಣಿಸ್ತಿದೆಯಲ್ಲ ಯಾವ ತರ ಡ್ರೈ ಫ್ರೂಟ್ಸ್ ಇದೆ ಅಂತ. ಸೊ ತುಂಬಾ ಚೆನ್ನಾಗಿದೆ. ಎಷ್ಟು ಗ್ರಾಮ್ ಅಂದ್ರೆ ಫೋರ್ ಹಂಡ್ರೆಡ್ ಗ್ರಾಮ್ಸ್. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ತಿಂದ್ರೆ ಚೆನ್ನಾಗಿರುತ್ತೆ. ಕೆಲವರು ತುಪ್ಪದಲ್ಲಿ ಹಾಕೊಂಡು ತಿಂತಾರೆ, ಬಟ್ ನಂಗೆ ತುಪ್ಪ ಇಡ್ಸೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಇಷ್ಟು ನಟ್ಸ್ ತಿಂತೀನಿ. ಸೊ ಸ್ವಲ್ಪ ಇಷ್ಟು ಮುಷ್ಟಿಯಷ್ಟು. ಸೊ ಇದನ್ನ ನಾನು ಫ್ರಿಡ್ಜ್ ಎಲ್ಲ ಇಟ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಈ ಕಡೆ ಎಲ್ಲ ಹುಳ ಜಾಸ್ತಿ ನಮ್ ಕಡೆ. ಒಂದು ರಾಶಿ ಬಟ್ಟೆ ಇದೆ ಫ್ರೆಂಡ್ಸ್, ಈ ಬಕೆಟ್ ಫುಲ್ಲು. ಸೊ ಹಾಗಾಗಿ ಇವತ್ ನಾನು ಬಟ್ಟೆನ ಕಾಲುವೆಗೆ ತಗೊಂಡೋಗಿ ವಾಶ್ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಮನೇಲೆ ಒಗಿಬೋದು, ನೀರ್ ಜಾಸ್ತಿ ಹೋಗುತ್ತೆ, ಹಾಗಾಗಿ ನಾನು ಕಾಲುವೆಗೆ ತಗೊಂಡೋಗಿ ವಾಶ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಕಾಲೇಜ್ ಹೊಂಟಿದೀವಿ. ಎರಡು ಬಕೆಟ್ ಬಟ್ಟೆ ತಗೊಂಡು ಹೋಗ್ತಾ ಇದ್ದೀವಿ. ಸೊ ನಾನು ಕ್ಯಾಪ್ ತಗೊಂಡು ಹೋಗ್ತಾ ಇದ್ದೀನಿ ಬಿಸಿಲಿಗೆ. ಈ ಥರ ಹಾಕ್ಕೊಂಡು ನಾನು ಬಟ್ಟೆ ಒಗಿತೀನಿ, ಯಾಕಂದರೆ ಬಿಸಿಲು ಆಗಬಾರ್ದು ಅಂತ ಅಷ್ಟೇ, ಯಾವುದಕ್ಕಲ್ಲ. ಸೊ ಇವಾಗ ನಾವು ಹೊರಟಿದ್ದೀವಿ, ಬನ್ನಿ. ಯಾವಪ್ಪ ಗಾಡಿ ಓ ಬಾ, ಬೆಂಕಿ.
ಹ್ಮ್.
ಹ್ಮ್ ಓಕೆ ನೋಡಿ ಫ್ರೆಂಡ್ಸ್, ನಾನು ಇವಾಗ ಕಾಲೇಜ್ ಬಂದಿದ್ದೀನಿ ಬಟ್ಟೆ ವಾಶ್ ಮಾಡ್ಲಿಕ್ಕೆ. ಎರಡು ಎರಡು ಬಕೆಟ್ ಫುಲ್ ಬಟ್ಟೆ ಇದೆ ನೋಡಿ. ಇದೆ ನಾನು ಕ್ಯಾಪ್ ಹೇಳಿದ್ನಲ್ಲ, ಹಾಗಾಗಿ ನಾನು ಕ್ಯಾಪ್ ಹಾಕೊಂಡು ಈಗ ಬಟ್ಟೆ ವಾಶ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡಿ, ಅಲ್ಲೆಲ್ಲ ಸ್ವಿಮ್ ಮಾಡ್ತಿದ್ದಾರೆ. ಸೊ ನೋಡಿ, ಹೋಗಿ ಬಟ್ಟೆ ಒಗಿತಾ ಇದ್ದಾರೆ. ನಾನು ಬಟ್ಟೆ ಒಗಿಬೇಕಂತ ಇದು ನಂಗೆ ಒಂದ್ ಒಳ್ಳೆ ಸ್ವಲ್ಪ ಹೋಗ್ಯಾವ ನೀರು.
ಹ್ಮ್. ಹ್ಮ್.
ಹಾಂ ಓಕೆ ಫ್ರೆಂಡ್ಸ್, ನಾವು ಬಟ್ಟೆ ವಾಶ್ ಮಾಡ್ಕೊಂಡು ಬಂದಾಯಿತು. ನೋಡಿ ಇಲ್ಲಿ ಸರು ಒಣ ಹಾಕ್ತಾ ಇದ್ದಾರೆ, ತೋರಿಸ್ತೀನಿ. ನಮ್ಮ ಪತಿದೇವರು ಹಾಕ್ತಿದ್ದಾರೆ. ಇವ್ರು ರಂಗೋಲಿ ಹೆಂಗೆ ಹಾಕಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಸೀಗೆ ಹುಣ್ಣಿಮೆ ಅಲ್ವಾ, ಸೊ ನೋಡಿ ಸೀಗೆ ಹುಣ್ಣಿಮೆಯ ಶುಭಾಶಯಗಳು ಹೆಂಡತಿ ಅಂತ ಈ ಥರ ರಂಗೋಲಿ ಹಾಕಿದ್ದಾರೆ. ಸೊ ಆಲ್ರೆಡಿ ಸಾಂಬಾರು ಆಗಿದೆ. ಒಂದು ಮಿನಿ ಡಿಮಾರ್ಟ್ ತೋರಿಸ್ತೀನಿ ನೋಡಿ. ಇದು ಫ್ರಿಜ್ಜು ನೋಡಿ, ಮಿನಿ ಡಿಮಾರ್ಟ್ ಆಗ್ಬಿಟ್ಟಿದೆ ನಮ್ಮನೆ. ಸುಮೇರ್ ತಾರಕ್ ನೋಡಿ, ಎಲ್ಲ ಫುಲ್ ತುಂಬ್ಕೊಂಡು ಹೋಗ್ಬಿಟ್ಟಿದೆ. ಮಿನಿ ಡಿಮಾರ್ಟ್ ಅಂತ ಕರಿತೀನಿ ನಾನು ಅದಕ್ಕೆ, ಯಾವಾಗಲೂ ತುಂಬ್ಕೊಂಡಿರುತ್ತೆ ಅದಕ್ಕೆ. ಸೊ ಸಾಂಬಾರು ಆಗಿದೆ ನೋಡಿ, ಆಗಿದೆ ಆಲ್ರೆಡಿ ಸಾಂಬಾರಾಗಿದೆ. ಸೊ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಹಾಗಾಗಿ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಸ್ವಲ್ಪ ರೆಸ್ಟ್ ತೊಗೊಂಡು ಸ್ವಲ್ಪ ಅಂದರೆ ಒಂದು ಮೂರ್ನಾಲ್ಕು ಗಂಟೆ ಸುಮಾರು ನಾವು ಆರತಿ ತರಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೊ ಇವತ್ತು ಸೀಗೆ ಹುಣ್ಣಿಮೆ ಆಗಿರೋದ್ರಿಂದ ನಾವು ಆರತಿ ತಂದು ಬೆಳಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ತಾ ಇದ್ದೀವಿ. ಸೊ ಏನು ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡಿ, ಕಟ್ಟಗ್ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ, ಸಾಂಬಾರು, ಊಟ ಮಾಡ್ತಿದ್ದೀವಿ. ಓಕೆ ನೋಡಿ ಫ್ರೆಂಡ್ಸ್, ನಾನಿವಾಗ ರೆಡಿಯಾಗಿದ್ದೀವಿ ಆರತಿ ತೊಗೊಂಬರೋಣ ಅಂತೇಳಿ. ಹಾಗಾಗಿ ನಾವು ಮೂರು ಜನನು ಹೊಂಟಿದ್ದೀವಿ. ಬನ್ನಿ ಹೋಗೋಣ. ತೊಗೊಂಡೆ ಪರ್ಸ್? ನಾ ಪರ್ಸ್ ತೊಗೊಂಡಿನಿ ಬಾ. ನೋಡಿ, ಚೀಲ ಪರ್ಸ್ ಎಲ್ಲ ತೊಗೊಂಡು ಹೋಗ್ತಿದ್ದೀನಿ. ಮೊಬೈಲ್ ಕೈಯಾಗೈತಿ. ಇಂದ ಮಾತಾಡಲಿ ನೋಡಿ, ಇಲ್ಲ ಐತೆ ನೋಡಿ ಇಲ್ಲಿ. ಸೊ ಬನ್ನಿ ಹೋಗೋಣ. ನೋಡಿ ನಾನು ಈ ಥರ ರೆಡಿಯಾಗಿದ್ದೀನಿ. ಬಂದಮೇಲೆ ಸೀರೆ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಬೆಳಗ್ಗೆ ಎಷ್ಟೊಂದು ಬಟ್ಟೆ ಎಲ್ಲ ಒಣಗಾಕಿದ್ವಿ. ಇಲ್ಲಿಂದ ಅಲ್ಲಿವರೆಗೂ.
ಅದು ಗಣೇಶ ನೋಡು, ತಗೊಂಡಿಲ್ಲ ಗಣೇಶ. ಹಾಂ, ಗಣೇಶ ಓಕೆ. ಕಾಣಲ್ಲ. ಇಲ್ಲ, ತೇರು ತಗೋ ಇದನ್ನು. ಎಷ್ಟು ಬರ್ ಆ ಕುದುರೆ ಬೇಡ, ಅದು ಅದು ಕುದುರೆ ಬೇಡ. ಸಣ್ಣ ಇಲ್ಲ ನಂದಿ. ತೇರು ತಗೊಂಡೆ. ಹ್ಞೂ, ಹಚ್ಚಿ ನೋಡೋಣ, ಕಾಲು ಕೆ ಜಿ ಬರ್ತಾವನು. ಹ್ಞೂ, ಆಯಿತಾ?
ನೋಡಿ ಫ್ರೆಂಡ್ಸ್, ನಾನು ಇವಾಗ ಗೋಧಿ ಹಿಟ್ಟು ಮತ್ತು ನೀರಿಂದ ಕಲಸಿ ಕಣಕ ದೀಪ ಮಾಡ್ತಾ ಇದ್ದೀನಿ. ಸೀಗೆ ಹುಣ್ಣಿಮೆ ಇರೋದ್ರಿಂದ ಹಾಗಾಗಿ ಇದನ್ನ ಈ ತರ ಕಲಸಿ ನಾನು ಇದರಿಂದ ದೀಪ ಮಾಡಿ ಹಚ್ಬೇಕು ಅಂತ ಅನ್ಕೊಂಡಿದೀವಿ. ಈ ತರ ದೀಪಗಳನ್ನ ನಾವೇ ರೆಡಿ ಮಾಡ್ಕೋಬೇಕು. ಸಿಂಪಲ್ ಈ ತರ ಮಾಡಿ, ಈ ತರ ಬಾಟ್ಲ್ ತರ ಇದೇ ಕಣಕ ದೀಪ ಫ್ರೆಂಡ್ಸ್. ಇದು ಗಿಳಿ, ಸಕ್ಕರೆ ಗೊಂಬೆ, ಇದು ಬಸವಣ್ಣ, ಗಣೇಶ. ಹಾ ನೋಡಿ ಫ್ರೆಂಡ್ಸ್, ಇದು ಕಡ್ಲಿ ಬತ್ತಿ ಇದ್ರಾಗ ಹಾಕ್ತಾ ಇದೀನಿ. ಇದೇ ಕಣಕದ ದೀಪ ಅಂತ ಕರಿತೀವಿ ನಾವು. ಸೊ ನೋಡಿ, ಈ ತರ ಇಡ್ತಾ ಇದ್ದೀನಿ. ಇವಾಗ ಹೋಗಿ ಆರತಿ ಎಲ್ಲ ತಗೊಂಬಂದ್ವಿ. ಈಗ ನಾನು ಇದೆಲ್ಲ ಪೂಜೆದೆಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾನ್ ರೆಡಿ ಆಗಕ್ ಹೋಗ್ತೀನಿ. ನನ್ ಮಗನಿಗೂ ರೆಡಿ ಮಾಡ್ಬೇಕು ಇನ್ನು. ನಾನು ಇವತ್ತು ಈ ತರ ರೆಡಿ ಆಗಿದ್ದೀನಿ. ಆ ಸೀಗೆ ಹುಣ್ಣಿಮೆ ಇರೋದ್ರಿಂದ ಹಾಗಾಗಿ ನಾವು ಇವಾಗ ಪೂಜೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಇಲ್ಲೇ ಹುಲಿಗೆಮ್ಮನ ಕಟ್ಟೆ ಐತಿ, ಅಲ್ಲಿ ಹೋಗಿ ಬರೋಣ ಬರ್ರಿ. ಏನಂತ ಮಾತಾಡ್ಲಿ?
ಅದೇ ಚಂದ್ರಂಗ ಬೆಳಗುವಾಗ ಚಪ್ಪಲಿ ಸೈಡಿಗೆ ಬಿಟ್ಟು. ಹ್ಮ್.
ಒಂದು
ನೀ ಎಲ್ಲ ಇದನ್ ಮಾಡ್ಬೇಕು.
ಗೋಧಿ ಹಿಟ್ಟಿಂದು, ಕಡ್ಲಿಂದು.
ಸುಮ್ನೆ ಒಳ್ಳೆ. ಓಕೆ, ನೋಡಿ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ನಮ್ಮನೆಯ ಸೀಗೆ ಹುಣ್ಣಿಮೆ ಯಾವ ರೀತಿ ನಾವು ಆಚರಿಸಿದೀವಿ ಅಂತ. ಸೊ ಚಿಕ್ಕ ಚಿಕ್ಕದ್ರಲ್ಲೇ ನಾವು ತುಂಬಾ ಸಂತೋಷ ಪಡ್ತೀವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ.